ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದು ಇಫ್ತಿಯಾರಿಗೆ ನಾನು ಬಂದು ವೆಜ್ ಮೊಮೋಸ್ನ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಈಸಿಯಾಗಿ ಹೇಗೆಲ್ಲ ಮಾಡ್ಕೋಬೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಮಾಡ್ತಾಯಿದ್ದೀನಿ. ನೋಡಿ, ಕ್ಯಾಬೇಜ್ ಮತ್ತು ಕ್ಯಾರೆಟು ಕ್ಲೀನಾಗಿ ಅದನ್ನು ದೊಡ್ಡ ದೊಡ್ಡದಾಗಿ ಚಾಪ್ ಮಾಡಿ ಇಟ್ಕೋಬೇಕು. ಅದಾದಮೇಲೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣ ಸಣ್ಣದಾಗಿ ತುಂಬ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಕೋಬೇಕು. ಮತ್ತು ಒಂದು ಇದು ಬಂದು ಸಾಸ್ಗೆ, ಓಕೆನಾ? ಇದು ಬಂದು ಟೊಮೊಟೊನ ನಾಲ್ಕು ಸುಮ್ಮನೆ ಮೇಲ್ಮೇಲೆ ಹಾಗೆ ಕಟ್ ಮಾಡಿ ನಾಲ್ಕು ಭಾಗ ಆಗಿ ಕುದಿಯೋ ನೀರಿಗೆ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಹತ್ತು ನಿಮಿಷ. ಬೆಳ್ಳುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಇದು ಬಂದು ಚಟ್ನಿಗೆ, ಚಟ್ನಿ ಅಂದರೆ ಅದೇ ರೆಡ್ ಸಾಸ್ಗೆ, ಓಕೆನಾ? ಮೊಮೋ ಸಾಸ್, ಮೊಮೋಸ್ ಜೊತೆ ಸಾಸ್ ಕೊಡ್ತಾರಲ್ಲ ಅದಕ್ಕೋಸ್ಕರ. ಅದಾದಮೇಲೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕ್ಬಿಟ್ಟು ನಾವೇನು ಶುಂಠಿ ಬೆಳ್ಳುಳ್ಳಿ ಚಾಪ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಸ್ಮೆಲ್ಲೆಲ್ಲ ಹೋಗೋ ಹೋಗೋ ಥರ ಫ್ರೈ ಮಾಡ್ಕೋಬೇಕು. ಮನೆಯಲ್ಲೇ ಮಾಡ್ಕೊ ತಿನ್ನೋದ್ರಿಂದ ಎಷ್ಟು ಚೆಂದ ಅಲ್ಲ. ಇವಾಗ ನಾನು ಸಣ್ಣದಾಗಿ ಕಟ್ ಮಾಡಿರೋ ಕೋಸು ಮತ್ತು ಕ್ಯಾರೆಟು, ಈರುಳ್ಳಿ ಇದನ್ನು ಮೂರನ್ನೂ ಹಾಕಿ ನಾನು ಫ್ರೈ ಮಾಡ್ಕೋತೀನಿ. ಜಾಸ್ತಿ ಏನು ಬೇಯಿಸೋದು ಬೇಡ, ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿಸಿದ್ರೆ ಸಾಕು. ಯಾಕೆಂದರೆ ಹಬೆಲ್ಲೂ ಕೂಡ ಬೇಯುತ್ತಲ್ಲ, ಹಾಗಾಗಿ ಒಂದು ಐದು ನಿಮಿಷ ಇದು ಮಾಡಿದ್ರೆ ಸಾಕು. ಇವಾಗ ನೋಡಿ, ಚಟ್ನಿಗೆ ಏನು ನಾನು ಬೇಯಿಸ್ಕೊಂಡನಲ್ಲ ಅದೆಲ್ಲ ಆಯಿತು. ಅದು ಟೊಮೊಟೊನ ಸಿಪ್ಪೆ ಎಲ್ಲ ಮೇಲಿರೋ ಸಿಪ್ಪೆನೆಲ್ಲ ಹೀಗೆ ನಾವು ಬಿಡಿಸ್ಕೋಬೇಕು, ಓಕೆನಾ? ಮೇಲೆ ಏನು ಸಿಪ್ಪೆ ಇರುತ್ತೆ ಅದನ್ನೆಲ್ಲ ಬಿಡಿಸ್ಕೊಬಿಡ್ಬೇಕು. ಆದಮೇಲೆ ಅದನ್ನು ತಣ್ಣಗೆ ಮಾಡಿ ರುಬ್ಕೋಬೇಕು. ಹೀಗೆ ಮೊಮೋಸ್ಗೆ ರೆಡಿ ಮಾಡೋಕ್ಕೆ ನೋಡಿ ಇಷ್ಟು ಚಿಕ್ಕ ಚಿಕ್ಕದಾಗಿ ತೆಗೆದು ನಾವು ಈ ಥರ ಇಷ್ಟೇ ಸಾಕು, ಜಾಸ್ತಿ ಏನಿದು ಬೇಡ. ನೋಡಿ, ನಾನು ಉಂಡೆ ಎಲ್ಲ ಎಷ್ಟು ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀನಿ, ಅಷ್ಟು ಚಿಕ್ಕ ಚಿಕ್ಕದಾಗಿ ಹಾಕಿ ಲಟ್ಟಿಸ್ಕೋಬೇಕು. ಮೊಮೋಸ್ಗೆ ಒಂದು ಒಂದಿಷ್ಟೇ ಸಾಕು, ಜಾಸ್ತಿ ಇದು ಮಾಡೋಕ್ಕೆ ಹೋಗ್ಬಿಡಿ, ಮತ್ತು ಕಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಲಟ್ಟಿಸಿ ಲಟ್ಟಿಸಿ ಒಂದು ಕ್ಲೀನಾಗಿ ಒಂದು ನ್ಯೂಸ್ ಪೇಪರು ಇಲ್ಲ ಒಂದು ಮರನೋ ಒಂದು ಪ್ಲೇಟು ಯಾವುದ್ರಲ್ಲಾದರೂ ಹಾಕಿ ಹಾಕಿ ಇಟ್ಕೊಂಡ್ರೆ ಪಿಲ್ಲಿಂಗ್ ಮಾಡೋಕ್ಕೆ ಸರಿ ಹೋಗುತ್ತೆ. ನೋಡಿ, ಒಂದು ಸ್ಪೂನ್ ಹಾಕಿ ನಾವು ಈ ಥರ ಪಿಲ್ಲಿಂಗ್ ಮಾಡಿ ಈ ಥರನ ನಾನು ಮೊಮೋಸ್ ಸೇಫ್ ಕೊಟ್ಟು ನಾನು ಈ ಥರ ರೆಡಿ ಮಾಡಿ ಒಟ್ಟಿಗೆ ಇಟ್ಕೋತಾ ಇದ್ದೀನಿ. ಯಾಕೆಂದರೆ ಈಸಿ ಆಗುತ್ತೆ ಅಂತ ಎಲ್ಲನೂ ಹಾಕಿ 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 ಫಿಲ್ ಮಾಡಿ ಮಾಡಿ ಇಟ್ಕೋತಿರ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ನಾವು ಹೇಗೆ ನಾವು ಹೊರಗಡೆ ಮೊಮೋಸ್ ತಿಂತೀವಿ ಅದಕ್ಕಿಂತ ಸೂಪರಾಗಿರುತ್ತೆ. ಮತ್ತು ಇದನ್ನು ನಾನು ಏನು ಇಟ್ಟಿದ್ದೀನಿ, ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀನಿ.
ಟೊಮೊಟೊ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಇದು ನಾ ಮೂರನ್ನು ತಗೊಂಡು ರುಬ್ಕೋಬೇಕು. ರುಬ್ಬಾದ್ಮೇಲೆ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು, ಓಕೆನಾ? ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ಅದು ಗಟ್ಟಿಯಾಗುತ್ತೆ, ಆವಾಗ ಸಾಸ್ ಆಗುತ್ತೆ. ಇದಾದಮೇಲೆ ಒಂದು ಸ್ವೀಟ್ ಮಾಡೋದು ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಪಕ್ಕದಲ್ಲಿ ಸ್ವಲ್ಪ ಒಂದು ಎರಡು ಎರಡು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಸಿಂಪಲ್ ಸ್ವೀಟ್ಸು, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಒಂದೆರಡು ಲವಂಗ ಹಾಕಿದ್ದೀನಿ.
Aferin.
ಮತ್ತು ಇದಕ್ಕೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಏನಿದೆ ಡ್ರೈ ಫ್ರೂಟ್ಸ್ ನಿಮ್ಮ ಮನೇಲಿ ಏನಿದ್ರೂ ಕೂಡ ಇದು ಮಾಡ್ಕೋಬೋದು.
ಆನ್ ಬೆರೂಮ್.
ಅದನ್ನು ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಇದು ನಾನು ಪಾಸ್ತಾದಲ್ಲಿ ಮಾಡ್ತಾ ಇರೋದು, ಓಕೆನಾ? ಅದಾದಮೇಲೆ ಹಾಲು, ಅರ್ಧ ಲೀಟರ್ ಹಾಲು ಹಾಕಿದ್ದೀನಿ ನೋಡಿ. ಇದು ಪಕ್ಕದಲ್ಲಿ ನಾನು ಇವಾಗ ಮೊಮೋಸ್ಗೆ ನೀರಿಟ್ಟಿದ್ದೀನಿ. ಫಸ್ಟು ನೀರನ್ನು ಬಿಸಿ ಮಾಡ್ಕೋಬೇಕು. ಈ ಕಡೆ ಸ್ವೀಟು ಕೂಡ ಹಾಕ್ತಾಯಿದೆ. ಸಕ್ಕರೆ ಎಷ್ಟು ಬೇಕು ಅಷ್ಟು ಸಕ್ಕರೆನ ಹಾಕೋಬಹುದು. ಸ್ವಲ್ಪ ಸಾಸ್ ಏನು ಮಾಡ್ತಿದ್ದೀನಿ, ಅದಕ್ಕೆ ಸಕ್ಕರೆ ಮತ್ತು ಉಪ್ಪು ಹಾಕ್ತಾಯಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಇದು ಬಂದು ಪಾಸ್ತಾ, ನಾರ್ಮಲಾಗಿ ನಾವು ಏನು ಪಾಸ್ತಾ ಮಾಡ್ತೀವಿ ಅದನ್ನೇ. ಅದನ್ನು ನಾವು ಇವಾಗ ಹಾಲೊಳಗಡೆ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಬೆಂದೋಗುತ್ತೆ, ಒಂದು ಹತ್ತು ನಿಮಿಷದಲ್ಲಿ ಬೆಂದೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಸ್ವೀಟಾಗಿ. ಇದು ನೋಡಿ ನೀರು ಕುದೀತಾ ಇದೆ. ಇವಾಗ ನಮ್ಮ ಮೊಮೋಸ್ಗೆ ಏನು ರೆಡಿ ಮಾಡಿಟ್ಟಿದ್ದೀವಿ ಅದನ್ನು ಹಾಕ್ಕೋಬೇಕು. ವಾವ್, ಇದಂತೂ ಟೇಸ್ಟ್ ಮಾಡಿದಾಗ ತುಂಬಾ ಚೆನ್ನಾಗಿತ್ತು, ಓಕೆನಾ? ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಹೋಟೆಲ್ಗಿಂತನೂ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆದರೆ ಮಯೋನೀಸ್ ಒಂದಿರಲಿಲ್ಲ. ಅದಾದಮೇಲೆ ಚಟ್ನಿ ಮಾಡಿದ್ನಲ್ಲ, ಅದ್ರ ಕಾಂಬಿನೇಷನ್ ತುಂಬಾ ಸೂಪರಾಗಿತ್ತು. ನಾವಂತೂ ಯಾವತ್ತೂ ಕೂಡ ಹೊರಗಡೆ ತಿನ್ನೋದೇ ಬೇಡ ಅಂದ್ಕೊಂಡು ನೋಡಿ ಚಟ್ನಿ ಎಲ್ಲ ರೆಡಿಯಾಗಿದೆ. ತುಂಬಾ ಅದನ್ನು ಕೂಡ ಸೂಪರಾಗಿತ್ತು. ಚಟ್ನಿನೂ ಕೂಡ ಯಾವುದೇ ರೀತಿ ಡಿಫ್ರೆಂಟ್ ಗೊತ್ತಾಗಿಲ್ಲ ಮನೇಲಿ ಮಾಡಿದ್ದು ಅಂತ, ಹೋಟೆಲಲ್ಲಿ ಮಾಡಿರೋ ಹಾಗೆಯೇ ಇತ್ತು. ನೋಡಿ ರೆಡಿ ಆಯಿತು ಮೊಮೋಸ್ ಮತ್ತು ರೆಡ್ ಚಟ್ನಿ ಸೂಪರಾಗಿದೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ಓಕೆನಾ? ಇದು ಕೂಡ ಆಲ್ಮೋಸ್ಟ್ ಪಾಸ್ತಾ ಖೀರೇನಿದೆ ಅದನ್ನು ಕೂಡ ರೆಡಿ ಆಯಿತು. ಬೇಕು ಅಂದರೆ ನೀವು ಅದ್ರ ಜೊತೆ ಸೇವಿಗೆನೂ ಕೂಡ ನೀವು ಹಾಕೋಬೋದು. ನಾನು ಕೂಡ ಹಾಕಿದ್ದೀನಿ ಸ್ವಲ್ಪ. ನೋಡಿ ರೆಡಿ ಆಯಿತು. ಈಗ ನಮ್ಮದು ಇಫ್ತಾರಿ ಟೈಮ್ ಆಯ್ತಲ್ಲ, ಇವಾಗ ನಾವು ಈ ಥರ ಎಲ್ಲನೂ ಜೋಡಿಸ್ಕೊಂಡು ಒಂದು ಇಫ್ತಾರಿ ತೆಗಿಯೋಕ್ಕೆ ಒಂದು ಐದು ನಿಮಿಷ ಎರಡು ನಿಮಿಷ ಇದ ಇದೆ ಅಂದಾಗ ಈ ಥರ ಎಲ್ಲ ಜೋಡಿಸ್ಕೊಂಡು ನಾವು ಇದ್ದಲ್ಲಿ ಇವಾಗ ನಾವು ಏನೇ ಬೆಳಗ್ಗೆಯಿಂದ ನಾವು ಹಸ್ಕೊಂಡಿದ್ದೀವಲ್ಲ, ಉಪವಾಸ ಇದೆಯಲ್ಲ ಇದ್ದೀವಲ್ಲ, ಇವಾಗ ನಾವು ಏನೇ ಬೇಡ್ಕೊಂಡ್ರೂ ಅದು ಆಗುತ್ತೆ ಅಂತ ನಮ್ಮ ನಂಬಿಕೆ. ಇವಾಗ ನಾವು ಏನೇ ದುವಾ ಕೇಳಿದ್ರೂ ಕೂಡ ಅದು ಕುಬೂಲಾಗುತ್ತೆ ಅನ್ನೋ ನಂಬಿಕೆ. ಉಪವಾಸ ಟೈಮ್ ಆಯಿತು, ಎಲ್ಲರೂ ಉಪವಾಸ ಬಿಡ್ತಾ ಇದ್ದಾರೆ.
ನೋಡಿ, ಇವಾಗ ನಾನಿವಾಗ ಉಪವಾಸ ಎಲ್ಲ ಬಿಟ್ಟು ಏನು ಸ್ವಲ್ಪ ಸ್ನ್ಯಾಕ್ಸ್ ತಿಂದು ಇವಾಗ ನಾನು ನಮಾಜ್ ಮಾಡಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.